ಗೊಂಜಾಳರಿ ಗೊಬ್ಬರಕ್ಕೆ ಬಂದೈತಿ, ಹತ್ತಿದ ಮಳಿ ಒಂದು ಬಿಡವಲ್ದು, ಅಂಗಡ್ಯಾಗ ಗೊಬ್ಬರ ಸಿಗವಲ್ದಾಗೈತಿ. ಟಮಾಟಿ ಗಿಡ ನೀರ್ ಹತ್ತಿ ಅವು ಕೊಳತು ಹೊಂಟಾವ. ಏನ್ ಮಾಡ್ಬೇಕು, ರೈತರ ಜೀವನನ ಹಾಳಾಗಿ ಹೊಂಟೈತಿ ಮಳಿ ಹತ್ತಿ ಕಿಸಿಂದ. ಹರಿದು ಮಾರ್ಬೇಕಂದ್ರೆ ಕಾಲ್ ಸಿಕ್ಕೋತ ಒಳಗ್ ಹೋದ್ರ. ಈಕಿ ಕಸ ತೆಗಿಸ ಆಳ್ ತಗೊಂಡಂದ್ರ ಮನ್ಯಾಗ ಕುಂಡಿರ್ತಾಳೆ, ಹಿಂದ ಆಳ್ ಕರ್ಕೊಂಡ್ ಬಂದಾಳ ಇಲ್ಲಿ. ಏಯ್ ಏನ್ ಮಾಡಕ್ ನಡಿ ಅಲ್ಲಿ?
ಯಾಕ್ರಿ ಅದಕ್ ಒದರಾತಾರಿ? ಅಲ್ಲಿ ಆಳುಗಳ ನೀರ್ ಹರ್ಸ್ಯಾರ್ರಿ, ಅವಕ್ಕ ನೀರ್ ತಗೊಂಬಂದ ನೀ ಕಸ ತೆಗಿಯಾಕತ್ಯಾರಿ.
ನೀರ್ ತಗೊಂಡ್ ಬಂದದಿ, ನೀ ಏನು ಕುರ್ಪಿ ಹಿಡಿದ ಕಸ ತೆಗೆದಿಲ್ಲ? ಆಹಾ, ಸೌಕಾರ್ತಿ ಯಜಮಾನಿಕೆ ನಡೆಸಿದೇನು ಕೂತ. ಏಯ್ ಕಸಮಾಲ್ ಹೆಂಗ್ಸ, ಅವ್ರ ಜೋಡಿ ಆಳಾಗಿ ದುಡದಾಗ ಹೊಲದಾಗ ಬೆಳಿ ಬರ್ತೈತಿ. ನೀರ್ ತಣ್ಣೆ ರೊಟ್ಟಿ ತಣ್ಣೆ ಬದಿ ಮೇಲೆ ಕೂತ್ ಮಾತು ಹೇಳಿದ್ರೆ ಹೊಲದಾಗ ಬೆಳಿ ಬರಂಗಿಲ್ಲ. ನೋಡಿದ್ರ ಕಣ್ಣಾಗ ನೀರ್ ಬರ್ತಾವ. ನಿತ್ತಾಳಿಲಿ ಗಟ್ಟದ ಗಜ್ಜ ಅವನಿಗೈತೆ.
ತಳಗ್ ಕೂತ ಕಸ ತೆಗದ್ರ ಸೀರಿ ಹೊಲಸಾಗಂಗಿಲ್ಲನ್ರಿ? ಬರ್ರಿ ಊಟ ಮಾಡಿ ಮಣ್ಕೊಂಡ್ರಿ.
ಬಪ್ಪರೆ ಹಗಣಿಗಿತ್ತಿ, ತಳು ಕೂತ್ ಕಸ ತೆಗೆದ್ರೆ ಶೀರಿ ಹೊಲಸಕತ್ತಿ, ಊಟ ಮಾಡಿದ್ರೆ ಬಾಯಿ ಹೊಲಸಾಗಂಗಿಲ್ಲನ? ಇದನ್ನ ಯಾರ್ಯಾರೇ ಕಲಿಸಿ ಮಣ್ಕೋತಾಳತ್ತ ಮಠ ಮಠ ಮಧ್ಯಾಹ್ನದಾಗ. ಬೆಳತಾನೆ ಎಲ್ಲಿ ಹರಿಯಾಕ ಹೋಗಿರ್ತೇನೆ ಶೇಂಗಾ.
ಆಳುಗಳ ಮುಂದ ಇಲ್ಲದ ಮಾತಾಡ್ಬ್ಯಾಡ್ರಿ, ನಂದ ಕಿಮ್ಮತ್ ಹೋಕೈತ್ರಿ. ನಡ್ರಿ ಮನಿಗ್ ಹೋಗುನು, ಅಲ್ಲೇ ಏನ್ ಮಾತಾಡ್ದ ಮಾತಾಡ್ರಿ. ನನಗ ಆಳುಗಳ ಮುಂದ ಮಾತಾಡ್ಗಿದ್ದೀರಿ ನೋಡ.
ಮಾತು ಸಾಕ, ಮೊನ್ನೆ ಕೈಪಾಲಿ ಮಾರಿದ ರೊಕ್ಕ ಕೊಟ್ಟಿಲ್ಲ ಮೂರ್ ಸಾವಿರ ರೂಪಾಯಿ ಕೊಡವ್ನ, ಗೊಬ್ಬರ ತರ್ಬೇಕ, ಗೊಂಜಾಳ ಗೊಬ್ಬರಕ್ಕೆ ಬಂದೈತಿ.
ನಾ ಎಲ್ಲಿ ಕೊಲ್ರಿ, ಎಲ್ಲಾ ಸಂತಿ ಮಾಡ್ಕೊಂಡ್ ಬಂದನ್ರಿ. ಕೋಡ್ ಕೊಡಂದ್ರ ಎಲ್ಲಿ ಕೊಲ್ರಿ? ಎಲ್ಲಾ ಮತ್ ಮನ್ಯಾಗ ಸಂತಿ ಬೇಕಾಗಿಲ್ರಿ. ಮನ್ಯಾಗ ಒಂದ್ ಹತ್ತೈತೆ ಎರಡ್ ಹತ್ತೈತೆ.
ಮೂರ್ ಸಾವಿರ ರೂಪಾಯಿ ಎಲ್ಲ ಸಂತಿನ ಮಾಡ್ಕೊಂಡ್ ಬಂದಿ. ಏಯ್ ಬೂದ್ರ ಸಂತಿ ಬುಧವಾರ ಮಾಡ್ಯಾಳ ಅಂದಂಗ ಎಲ್ಲಾ ತರುದು ತಿನ್ನೋದು ಆದ್ರೆ ಇದು ಗೊಬ್ಬರ ಹೆಂಗ್ ತಂದ್ ಹಾಕುದು? ಆ ಕೊಡ್ಬಾ ಮನ್ಯಾನು ಎಲ್ಲ ಗೋಳಿ ಮಾಡಿ ಗೊಬ್ಬರ ತರ್ಬೇಕಾಗೈತಿ.
ನೀವೇನ ಕೊಡ್ತಕ್ಕ ಬಿಡಂಗಿಲ್ಲ, ನಡ್ರಿ ಕೊಡ್ತೇನ ಬರ್ರಿ.
ಏ ಅಮ್ಮ, ನಾನು ನಿನಗತೆ ತರುದು ತಿನ್ನೋದಕ್ಕೆ ವಿಚಾರ ಮಾಡಕತ್ತಿಲ್ಲ. ಭೂಮಿಯಾಗ ಬೆಳೆದಿದ್ದ ಹೊಳ್ಳಿ ಅದಕ್ಕೆ ವ್ಯವಸ್ಥೆ ಮಾಡ್ಬೇಕಾಕೈತಿ. ನೋಡು, ಗಿಡ ಎಲ್ಲ ನೆಲಕ್ಕೆ ಬೀಳಾಕ್ಯಾವು, ಇದಕ್ಕೆ ಕಟ್ಟಿಗೆ ತರಬೇಕು, ತಂತಿ ನಿಂದ್ರಿಸ್ಬೇಕು, ಗೊಂಜಾಳ ಗೊಬ್ಬರ ಉಗಿಬೇಕು. ಆ ವಿಚಾರ ಇಲ್ಲಿ ನಿನಗ. ಬರೀ ಅದನ್ನ ತನ್ನಿ ಇದನ್ನ ತನ್ನಿ ಇದನ್ನ ಗೋಳ ಸಂತಿ ಹೇಳ್ತಿ. ನಡಿ ಮಕ ಏನ್ ನೋಡ್ತಿ?
ಹಾ ಬರ್ರಿ, ಗೊಬ್ಬರ ತರಕ್ರಿ ಹೋಗಿ.
ಯವ್ವಾ, ಎಲ್ಲಪ್ಪ ರೊಕ್ಕ ಇಸ್ಕೊಂಡ್ ಹೋಗಿ ತಿಂಗಳಾತ. ನಿನ್ನ ಭೇಟಿ ಆಗಿದ್ದು ತಂದು ಕೊಡ್ತಾನೆ ಅಕ್ಕ ಅಂತ ಹೇಳ್ಯಾನ. ಬಡ್ಡಿ ತಂದು ಕೊಡ್ತಾನ ಅಂತ ಹೇಳ್ದವ, ಬಡ್ಡಿನೂ ಇಲ್ಲ ರೊಕ್ಕನೂ ಇಲ್ಲ ಅವನೂ ಇಲ್ಲ, ನನಗ್ ಮೋತಿನ ತೋರ್ಸಿಲ್ಲ. ಎಲ್ಲಾರ ಭೇಟಿ ಅದಂದ್ರ ನಾನ್ ನೋಡಿ ಆ ಕಡೆ ಮೋತಿ ತಿರುಗಿಸಿ ಹೊಕ್ಕಾನ. ಬಾವಾ ಊರ್ ಬಾವಾ ಒಯ್ಯಾಗಿನ ಹದ ಕೊಡುವಾಗಿರಂಗಿಲ್ಲತ್ತಾರ, ಸುಳ್ಳು ಅಲ್ಲಿ ನೋಡದ್. ಅವ ಪರಿಚಯ ಐವತ್ ಸಾವಿರ ಇಸ್ಕೊಂಡ್ ಹೋಗ್ಯಾನ. ಯಕ್ಕ ಮಂದೆಲ್ಲ ಮೂರರ ಬಡ್ಡಿ ಕೊಟ್ರ ನಾ ಐದರ ಬಡ್ಡಿ ಕೊಡ್ತೇನೆ ಯವ್ವ ಅಂತ ಹೇಳಿ ಬೆನ್ಯಾಗಿನ ಕೂದಲ ತೆಗ್ದಂಗ ಮಾತ್ ಹೇಳಿದ. ನನ್ನ ಕಳ್ಳು ಕರಗಿ ಐವತ್ ಸಾವಿರ ರೂಪಾಯಿ ಎನ್ಸಿನಿ ಅವಂಗ. ಅವ ಬಡ್ಡಿನೂ ಇಲ್ಲ ರೊಕ್ಕನೂ ಇಲ್ಲ. ಏನವ್ವ ನನ್ನ ಕೈಯನ ಹೀನತ್ತೇನತ್ತನು. ಕೊಟ್ಟ ರೊಕ್ಕ ಕೊಟ್ಟ ಹೊಳ್ಳಿ ಲಗುಟ್ನ ನನ್ನ ಕೈಗೆ ಬರಂಗಿಲ್ಲ. ಇದೊಂದ್ ಎಲ್ಲಿ ಹೋಗೈತಿ ಆಂಬಲ. ಅವನಾರ ಕಳಿಸ್ತಾನ ಗಪ್ಪ, ಇಬ್ಬರು ಹತ್ತಕ್ಕ ಬಡ್ಡಿ ಇಸ್ಕೊಂಡ್ ಬರ್ಲಿ. ಮಳಿ ಹತ್ತಿ ವಾರ ಆತ, ಒಟ್ಟ ಮನಿ ಮನ್ಯಾಗ ಕುಂದ್ರದಾಗೈತಿ, ಹೊರಗ ಬರ್ಗುಡು ಅದ ಮಳಿ. ಏನ್ರಿ ಏನ್ ಮಾಡತ್ತೀರಿ, ಬರ್ರಿ ಇಲ್ಲಿ ಹೊರಗ.
ಚಾಲೋ ಆತೇನಲ್ಲ, ಎದ್ದು ಕೂಡ್ಲೆ ಹೊಲ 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 ಒದ್ರುದ ಎದಕ್ ಒದ್ರಾಕತ್ತಿ? ಏನಾಗೈತಿ?
ಹ್ಮ್, ನಾವ್ ಒದ್ರದಟ್ಟ ಗೊತ್ತಾಕತಿ, ಬಾಳೆ ಮಾಡು ಹಾದಿ ಗೊತ್ತಿಲ್ಲ, ಏನ್ ಗೊತ್ತಿಲ್ಲ, ಎದಕ್ ಒದ್ರಾಕತಿ? ಚಾಲು ಆತ್ ಹರ್ಯಾಗ್ಯದ್ದ ನನ್ಗಟ್ಟ ಮಾತಾಡೋದ್ ಗೊತ್ತೈತಿ. ಆ ಪರ್ಶ್ಯ ಎಲ್ಲಪ್ಪ ರೊಕ್ಕ ಇಸ್ಕೊಂಡ್ ಹೋಗ್ಯಾರ, ಹೋಗಿ ಬಡ್ಡಿ ಇಸ್ಕೊಂಡ್ ಬರೋಗ. ಮಳಿ ಹತ್ತಿ ವಾರ ಆತ, ಮಂದಿ ರೊಕ್ಕ ರೊಕ್ಕತ ಕಪ್ಪಿಗತೆ ಬಾಯ್ ಬಿಡಾಕತ್ಯಾರ. ಎಲ್ಲಿ ದಗದ್ ಹತ್ತಿಲ್ಲ, ಮನ್ಯಾಗ ಕೂತ ಮಳಿ ಹತ್ತಿ ಮಂದಿ ಮನಿಗ್ ಪಾಳೆ ಹಚ್ಚಾರ. ನನಗ್ ಹತ್ತ್ ಸಾವಿರ ಕೊಡ್, ನನಗ್ ಐದ್ ಸಾವಿರ ಕೊಡ್. ಆ ಕಡೆ ಮನಿ ಕೊಲ್ಲವ ನಿಂಗವ್ವ ಮಾಲವ್ವ ಒಟ್ಟ ಪಾಳೆ ಹಚ್ಚಾರು. ಐದರ ಬಡ್ಡಿ ಆದ್ರ ಹೂಣತಾರ, ಹತ್ತರ ಬಡ್ಡಿ ಆದ್ರ ಹೂಣತಾರ. ಹಾ ಹೋಗ.
ಹ್ಞೂ ಕೊಡ, ಎಟ್ಟು ಮನ್ಯಾಗ ಅದಾವಲ್ಲ ಅಟ್ಟು ರೊಕ್ಕ ಎಲ್ಲ ಕೊಡ. ನನಗೆ ಬೇಡ್ರೆ ಒಂದ್ ರೂಪಾಯಿ ಕೊಡಾಕ ತಯಾರಿಲ್ಲ. ಎಲ್ಲಾರಿಗೂ ದುಡ್ಡು ಕೊಟ್ಟನಂತಾರ ಏನತ್ಲೆ, ಅವ್ರೊಟ್ರು ಮುಣುಗಿಸ್ಕೊಂಡ್ ಹೋಗ್ಲಿ ನಿಮ್ ರೊಕ್ಕ ಎಲ್ಲ ಅಂದ್ರ ಬರಾಬರಿ ಆಕೈತಿ. ಕುಂಡ್ರಕಿತ ಹೊಯ್ಕೋತಂತ ಆಮೇಲೆ.
ಏ ನಿನ್ನ ಕರ್ಗಾಲ ಬಾಯಾಗ ಮಣ್ಣು ಹಾಕ್ಲಿ, ಎಲ್ಲಿಂದ ಗಂಡರ ಗಂಟು ಬಿದ್ದತನ್ನ. ಆ ಮಂದಿ ಗಂಡಗಳನ್ನಾರ ನೋಡಿ ಕಲ್ಕೊ ಅಂದಿಟ್ಟ ಬಾಳೆ ಮಾಡು ಹಾದ್ಯಾರ ಗೊತ್ತೈತೆ ನನಗ. ಅತ್ತ ಹೊಯ್ಕೋತ ಹೋಗ್ಲಿ, ಮಣ್ಗಸ್ಕೊಂಡ್ ಹೋಗ್ಲೈತಿ. ನಿನಗ್ ಕೊಟ್ರ ಏನ್ ಉಪಯೋಗ ಐತಿ ನನಗ? ಮಂದಿ ಕೊಟ್ರ ಬಡ್ಡರ ಬರ್ತೈತಿ, ನಿನಗ್ ಕೊಟ್ರ ಹೋಗಿ ದಾರದ ಅಂಗಡಿಗೆ ಬಡದ ಬರ್ತಿ.
ನೀ ಮಂದಿಗೆ ರೊಕ್ಕ ಎಟ್ ಯಾಕೆ ಕೊಡುವಲ್ಲ ಯಾಕೆ ನನಗೆ ಅದೇನು ಗೊತ್ತಿಲ್ಲ. ನನಗೆ ಮೊದಲು ಕುಡಿಯಾಕೆ ಎರಡು ನೂರು ರೂಪಾಯಿ ಕೊಡು ನನಗೆ, ಅಂದ್ರೆ ಹೋಗಿ ಅವ್ರನ್ನ ಬಡ್ಡಿ ವಸೂಲು ಮಾಡಿಸ್ಕೊಂಡ್ ಬರ್ತನ.
ಅವ್ವ ಎರಡ್ ನೂರ್ ರೂಪಾಯಿ ಕೊಡ್ಬೇಕು ನಿನಗ? ಯವ್ವ ನಾನು ಹಣಿಬಾರ ಮಂದಿ ಗಂಡಗಳ್ ನೋಡಿ ಕಲ್ಕೊ ಅಂದಿಟ್ಟ ಒಂದ್ ದಿವ್ಸ ಬುತ್ತಿ ಕಟ್ಕೊಂಡ್ ಹಾರಂದ್ರ ಐದ್ನೂರ ಆರ್ನೂರ ತಂದ ಹೆಂಡ್ರ ಕೈಯಾಗ ಕೊಡ್ತಾರ. ದುಡಿಯಂಗಿಲ್ಲ, ದುಃಖ ಬಡಿಯಂಗಿಲ್ಲ, ನಾನ ಹರಾಮ್ ಕೂಳ್ ಹಾಕ್ಬೇಕು ನಿನಗ.
ಏಯ್, ನಮಗೇನು ಕಡಿಮೆ ಆಗೈತೆ ಅಂತ ಹೇಳ್ಕೊಂಡ್ ಈ ನಮ್ಮನೆ ಹೊಲ ಹೊಲ ಒದ್ರಾಕತ್ತೈತಿ, ನಾ ಯಾಕೆ ದುಡಿಬೇಕಾಗೈತಿ? ಕಮ್ಮಗ ದಾರು ಕುಡಿಯವ, ಕಮ್ಮಗ ಆರಾಮ್ ಸಿರಿರವನ.
ನನಗೇನ್ ಇಲ್ಲದ ಕಾಯ್ದೆ ಹಚ್ಚಾಕ್ ಹೋಗ್ಬೇಡ ನೀ.
ನಿನ್ ಮೂತಿಗೆ ಅಂದ ಗುಲಾಲ್ ಹೋಗೋದ್ ಕುಂಡ್ಸಿನತನ್ ನೋಡ. ಆ ನೀ ಎಂದ ಸೆಟ್ಟದ್ ಹೊಕ್ಕಿಯತ್ತ ಆ ದೇವ್ರ ಹತ್ತಕ್ಕ ಬೇಡ್ಕೋತನ್ ನೋಡ. ಆ ಮನ್ಯಾಂದ ಎಲ್ಲಾ ಆಗಿ ಮಾಡಾಕತ್ತೈತಿ, ದುಡಿದ್ ಗೊತ್ತಿಲ್ಲ, ಒಂದ್ ದಗದಕ್ ಹೋಗೋದ್ ಗೊತ್ತಿಲ್ಲ.
ಏ
ಮನ್ಯಾಗ ಎರಡ್ ನೂರ್ ಕೋಡ್ ನೂರ್ ಕೋಡ್ ಎಲ್ಲಿಂದ ಬರ್ತಾವ? ಹಾದಿ ಮೇಲೆ ಬಿದ್ದಾವ ರೊಕ್ಕ.
ಅಲ್ಲ, ಗಂಡ ಅನ್ನೋದು ನಿನಗೆ ಒಟ್ಟ ಕಿಮ್ಮತ್ತ ಇಲ್ಲ ಬಿಡ. ನಾನು ಒಟ್ಟು ಗುಲಾಲ್ ಹೋಗೋದು ಕುಂಡಿಸ್ಬೇಕು ಅನ್ನೋ ಲೆಕ್ಕ ಐತಿ. ಒಟ್ಟು ರೊಕ್ಕದ ಮೇಲೆ ಜೀವನ ಮಾಡಂಗ್ ಕಾಂತೀನಿ ಈ ಲೆಕ್ಕಲೆ. ಅಲ್ಲ, ಗಂಡ ಅನ್ನೋದು ಒಂದಿಟ್ಟು ಕಿಮ್ಮತ್ತರ ಹಿಡಿ ಒಂದಿಟ್ಟು.
ಗಂಡಗ ಕಿಮ್ಮತ್ ಕೊಡತ್ ಹೇಳಾಕತ್ತೈತಿ. ಮಂದಿ ಗಂಡಸರಂಗ ಗಸ ಗಸ ದುಡ್ದ ಬಾಳೆ ಮಾಡಿ ತೋರ್ಸ, ಅವಾಗ ಗಂಡಗ ಕಿಮ್ಮತ್ ಕೊಡ್ತಾನ. ಹೆಂಡತಿ ರೊಕ್ಕದ ಮ್ಯಾಲ ಕುಡಿದು ತಿನ್ನುದು ಮಜಾ ಮಾಡುದು ಮಾಡುದು ಬಿಟ್ರ ಮತ್ತೇನ್ ಗೊತ್ತಾ ಇಲ್ಲ ನಿನಗ? ಹೊಕ್ಕ್ಯೋ ಏನ್ ಕುಂಟ ಕಾಯ್ದೆ ಹಸ್ತೇವ ಇಲ್ಲೇ ನಿತ್ತ, ಮತ್ತೆ ಎಲ್ಲಾರ ಹೊಕ್ಕಾರ ಹೋಗವ್ರ. ಆ ಪರ್ಸ್ಯಾನ್ ಒಟ್ಟ ಬಿಡ್ಬೇಡ, ಎಲ್ಲೇನ್ ಬಿಡ್ಬೇಡ, ಬಡ್ಡಿ ಉಸಿಲಿ ಮಾಡ್ಕೊಂಬಾ. ಏನ್ ಗಂಟು ಬಿದ್ದೇವ್ ನೀನ್ ಹೆಣ ಎತ್ತಲಿ, ಎಷ್ಟ್ ದಿವ್ಸ ಮೂರ್ಲಾಕ್ ಕೂತಿದ್ ನನಗ. ಹೋಗ ಬರಾಂತ್ಲಿ, ಅದ್ರಾನು ಎರಡ್ ನೂರ್ ರೂಪಾಯಿ ಕೊಡ್ತಾನ ನಿನಗ ದಾರು ಕುಡ್ದು ಬರಕ್ಕೆ. ಹೋಗ
ಕೊಡ್ತಿ ಕೊಡ್ತಿ, ಏನ್ ನಿಮ್ಮ ಅವ್ವ ಅಪ್ಪನ ಮನೆದಿಂದ ದುಡ್ಡು ತಂದು ಕೊಡ್ತಿ ನನಗ? ನಮ್ಮ ಅವ್ವ ಅಪ್ಪ ಅಲ್ಲಿ ಗಳಿಸಿ ಇಟ್ಟಾರ ಅಂದಾಗ ಆ ದುಡ್ಡಿನ ಮೇಲೆ ನೀ ಗೌಡಿಕೆ ಮಾಡಾಕತ್ತಿ. ಹಾ, ದುಡ್ಡು ಕೋ ತಗೊಂಡ್ ಬರಾಕ್ ಹೋಗ್ಕನ. ಆದ್ರ ಒಂದ್ ಮಾತು, ಬಂದ ಕೂಡ್ಲೆ ಎರಡ್ ನೂರು ರೂಪಾಯಿ ಕೊಟ್ಟಿ ಪಾಡ, ಕೊಡ್ಲಿಲ್ಲ ಅಂದ್ರೆ ಏನತ್ಲೆ ಬಡ್ಡಿ ಇಸ್ಕೊಂಡ್ ಬಂದಿದ್ ರೊಕ್ಕನ ಹೊಳ್ಳಿ ನಿನ್ನ ಕೈಯಾಗ ಕೊಡಂಗಿಲ್ಲ. ಸೀದಾ ನೆಟ್ಟ ತಗೊಂಡ್ ದಾರದ ಅಂಗಡಿಗೆ ಹೋಗ್ಕನ, ತಗೊಂಡ್ ಬರ್ತಾನ, ಹೋಗಿ ಬಡ್ಡಿ ಇಸ್ಕೊಂಡ್ ಬರ್ತಾನ.
ಹೋಗ ಚಂದ್ರಮ್ಮ ಹೋಗ. ಈ ಮನ್ಯಾಗೇನ್ ಹಾಳ್ ಹಾಟಿತ್ತ. ನಾ ಮದುವೆಯಾಗಿ ಬಂದಾಗ ಹರಕ ಗುಡ್ಸಲಿತ್ತ. ಯಾವ ಒಂದ್ ತಾಟ ಒಂದ್ ಚೆರಿಗಿ ಒಂದ್ ಒಡಕ ಗಡಿಗೆ ಬಿಟ್ರ ಮತ್ತೇನಿತ್ತಿಲ್ಲ ಸುಡ್ಗಾಡ. ನಮ್ಮಪ್ಪ ನಮ್ಮವ್ವ ಬಡತಾನ ಮನಿ ಕೊಟ್ಟಿವತ್ ಹೇಳಿ ಐದು ಲಕ್ಷ ರೂಪಾಯಿ ಹಿಂಗ ನಾನು ಉಡ್ಯಾಗ ಹಾಕಿ ಹೋದ್ರ. ಅದ್ರ ಮ್ಯಾಲ ಇದನ್ನ ಮನಿ ಕಟ್ಟಿಸಿ ಮನ್ಯಾಗ ಏನ್ ಬೇಕು ಏನ್ ಬೇಡ ಎಲ್ಲಾ ತರ ಚಂದಂಗ್ ಬಾಳೆ ಮಾಡ್ಕೋತ ಬಂದಾನೆ ಅಂತ ಹೇಳಿ ಹಿಂಗ ಅದದಿ. ಬಿಟ್ಟಿರ ಇಲ್ಲೇನ್ ಹಾಳ್ ಹಾಟಿರ್ತೈತಿ, ಎಲ್ಲಾ ಹಾಳ್ಗಾಲ್ ಹಚ್ಚಿಡ್ತಿದ್ದ. ಬರ್ಲಿ ಅವ್ ಬಡ್ಡಿ ಇಸ್ಕೊಂಡ್ ಬರ್ಲಿ, ಎರಡ್ ನೂರ್ ಬೇಡ್ತಾನ. ಎರಡ್ ನೂರ್ ಅಂದ್ರ ಒಂದ್ ದಿವ್ಸ ಚಂತನ ಕುರ್ಪಿ ತಗೊಂಡ್ ಹೋಗ್ಬೇಕ ಅಂದಾಗ ಎರಡ್ ನೂರ್ ಬರ್ತಾವ್. ಎರಡ್ ನೂರ್ ಬೇಡನಿಲ್ಲ, ನೂರಾರು ರೂಪಾಯಿ ಕೊಡ್ತಾನ ಅವಂಗ ನೋಡಕೆತ್ತ, ಕೊಡಂಗ ಇಲ್ಲ. ನಾ ನಾಡ ಜೀವನ ಮನುಷ್ಯ ನಾ ಎರಡ್ ನೂರ್ ಕೊಡ್ಲಿ ಅವಂಗ, ಬರ್ಲಿ ಅವಟ ಇಸ್ಕೊಂತ.
ಎಲ್ಲಿ ಹೋದು ರೊಕ್ಕ? ಏ ಬಾಯಿಲಿ ಹೊರಗ ಗೊಬ್ಬರ ಬೀಜ ತರ್ಬೇಕಂತೇಳಿ ಇಟ್ಟಿದ್ದ.
ಯಾಕ್ರಿ ಯಾಕೆ ಒದ್ರಾತೇರಿ?
ಗೊಬ್ಬರಕ್ಕ ಬೀಜಕ್ಕ ಬರ್ತಾವತ್ ರೊಕ್ಕ. ಅಲ್ಲಿ ಒಂದ್ ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಇಟ್ಟಿನ್ಲಿ ಆ ಚೀಲದಾಗ, ಎಲ್ಲಿದಾವ ಅವು?
ಅವ್ರ ಅಕ್ಕಾರೇ ಅಲ್ಲೇ ಇರ್ಬೇಕು ನೋಡ್ರಲೇ.
ಏಯ್ ಅಲ್ಲೇನಿರ್ತಾವು? ಮನಿ ಎಲ್ಲ ಕಿತ್ತಾಕಿನಿ, ರೊಕ್ಕನ ಇಲ್ಲ ಅಲ್ಲಿ. ತಗೊಂಡಿದ್ರ ಕೂಡ ಗೊಬ್ಬರಕ್ಕೆ ಬರ್ತಾವತ್ತ ನಾವು ನೋವ್ನ ಹಲ್ಲಿಗೆ ಹಲ್ಲಿಗೆ ಗಂಟು ಹಾಕಿ ಇಟ್ಟೇನ್ ರೊಕ್ಕ. ಏನ್ ಮಾಡಿದೆ ಅವನ?
ಅವ್ರ ಅಕ್ಕಾರೇ ಮಾನಿ ಶಾಂತಿ ಹೋದಾಗ್ರಿ ನಿಮ್ಗೆ ಹೇಳಲ್ದನ ಇದೊಂದ್ ನಕ್ಲೆಸ್ ತೊಗೊಂಬಂದೇನ್ರಿ.
ನಕ್ಲೆಸ್ ತಗೊಂಡು ಬಂದಿ ಅನ್ಕೊಂಡಿದ್ದೀನಿ ನಾನು, ಅನ್ಕೊಂಡಿದ್ದೀನಿ. ಈಕಿ ಕೊಳ್ಳಾಗ ಯಾವಾಗ ಬಂಗಾರ ಬಂದೈತಿ ನಾ ತಿಳ್ಕೊಬೇಕಾಗಿತ್ತ. ಏನೋ ಕಾಯಿಪಾಲಿ ಮೊಸರ ಮಾರಿದ ರೊಕ್ಕ ಇರ್ಬೇಕು ಮಾಡಿಸ್ಕೊಂಡಳತ್ತ ನಾ ತಿಳ್ಕೊಂಡಿನಿ. ಆದ್ರ ಗೊಬ್ಬರಕ್ಕ ಬೀಜಕ್ಕ ರೊಕ್ಕ ಇಟ್ಟಿದ್ದು ತಗೊಂಡು ಗಂಡಗೆ ಹೇಳಾರ್ದ ಬಂಗಾರ ತಗೊಂಬಟ್ಟಕ್ಕೆ ಬೆಳೆದು ಬಿಟ್ಟೆನ. ಆ ಬಾಳೆ ಮಾಡೋ ಹಾದಿ ಗೊತ್ತಿಲ್ಲ ನಿನಗ. ಗೊಂಜಾಳ ನೋಡು, ಗೊಬ್ಬರಕ್ಕೆ ಬಂದ್ ನಿಂತೈತಿ, ಟಮಾಟಿ ಗಿಡ ನೀರ್ ಹತ್ತಿ ಕೊಳತು ಹೊಂಟಾವ, ಅವಕ್ ತಂತಿ ತರಬೇಕು, ಬಡಗಿ ತರಬೇಕು, ಆ ವಿಚಾರ ಗೊತ್ತಿಲ್ಲ ನಿನಗ. ಏನ್ ಮಾಡ್ಬೇಕೀಗ ನನಗೆ ಗೊತ್ತಿಲ್ಲ. ರೊಕ್ಕ ಬೇಕಾ ಈಗ? ಅದನ್ನು ಉಪಚಾರ ಮಾಡಿದ್ರನ ಮುಂದೆ ನಮ್ಮ ಕೈಯಾರ ರೊಕ್ಕ ಬರ್ತಾವ. ರೊಕ್ಕ ಕೊಡ್ ನನಗೆ.
ನಿತ್ ನಿತ್ತಲ್ಲ ರೊಕ್ಕ ಕೇಳ್ರಿ, ಎಲ್ಲಿದ್ ಕೊಡ್ಬೇಕ್ರಿ ನಾ? ಹೋಗ್ರಿ ಯಾರೆಲ್ಲಾರ ಬಡ್ಡಿ ಹಂಗ ಇಸ್ಕೊಂಬಂದ ಅದಕ್ಕೆ ಗೊಬ್ಬರ ಬಡ್ಗಿ ತಂದ್ ಕಟ್ಟೋಗ್ರಿ.
ಚಲೋ ಕಲ್ತದಿ ಇದನ್ನ. ಮನ್ಯಾನ್ ರೊಕ್ಕ ಬಾಟಿಕ್ ಬಾರದ ವಸ್ತು ಬಂಗಾರ ಕೊಳ್ಳಾಗ ಹಾಕೋದು, ಈಗ ಹೋಗಿ ಬಡ್ಡಿ ಹಂಗ ತೆಗಸ್ಕೊಂಬರೋದು, ಅದಕ್ಕೆ ಬಡ್ಡಿ ಏನಾಕೈತಿ? ಆ ಹಿಂಗಾದ್ರ ಜೀವನ ಹೆಂಗ್ ನಡ್ಸೋದು ನನಗ್ ಗೊತ್ತಿಲ್ಲ. ನಿಮ್ಮಂತ ಹೆಂಗಸರ್ ಗಂಡನ್ ತುಡುಗಿಲೆ ಬಂಗಾರ ಮಾಡಿಸೋರ್ ಬುದ್ಧಿ ಬರ್ಬೇಕಾದ್ರ ನೀನ ಇಸ್ಕೊಂಬರೋ ಹೋಗ, ಯಾರಲ್ಲಿ ಇಸ್ಕೊಂಬರ್ತಿ ನೀನ ತಂದು ಕೊಡು ಅಂದ್ರನ ಗೊಬ್ಬರ ತರ್ತಾನ. ಇರ್ಲಿಕ್ಕ ನಿನ್ನ ಮನ್ಯಾಗ ಇಟ್ಕೋಂಗಿಲ್ಲ, ಒದ್ದು ಹೊರಗೆ ಹಾಕ್ತಾನ.
ಹೆಚ್ಚ ಬಾಯ್ ಮಾಡ್ಬ್ಯಾಡ್ರಿ, ಓಣ್ಯಾಗ ನನ್ನ ಕಿಮ್ಮತ್ಗ ಕಡಿ ಮಾಡ್ಬ್ಯಾಡ್ರಿ. ನಿನಗೆ ಯಾವ್ದ ನಿನ್ನ ಮೂವತ್ತಿಗೆ ಒಂದ್ ಹತ್ತು ಪೈಸೆ ಹುಟ್ಟಂಗಿಲ್ಲ. ಹೋಗಿ ಇಸ್ಕೊಂಡ್ ಬರ್ತನ ಕೊಂಡ್ರಿ, ಎದಕ್ ಕೂತದ ಅನ್ನೋದು ಗೊತ್ತಾಯ್ತು ನನಗ.
ಊರಾಗ ನನಗೆ ಹತ್ತು ರೂಪಾಯಿ ಹೊಂಡಂಗಿಲ್ಲತ್ತ. ಲೇಯ್, ರೊಕ್ಕ ಆದ ಬೆಲೆ ನಿನಗೆ ಗೊತ್ತಿತ್ತಂದ್ರ ಗಂಡನ್ ತುಡುಗಿಲೆ ನೀ ಹಿಂಗ ಬಂಗಾರ ಮಾಡಿಸ್ಕೊತಿದ್ದಿದ್ದಿಲ್ಲ. ನಾ ತಂದಿಟ್ಟಂಗ ನೀ ತುಡುಗಿಲೆ ಮಾಡಿಸ್ಕೋತಿ ಅತ್ತ. ಇವತ್ತ ನಿನ್ನ ಕಳಿಸೇನ್ ರೊಕ್ಕ ಇಸ್ಕೊಂಬರಾಕ. ದುಡ್ಡಿನ ಬೆಲೆ ಏನನ್ನೋದು ನಿನಗೆ ಗೊತ್ತಾಗಬೇಕಾಗೈತಿ. ಇಸ್ಕೊಂಡು ಬಾ ಮಗಳ.
ಯವ್ವಾ ಎಲ್ಲಿ ಇಲ್ಲ ಇಲ್ಲ ನೋಡ್ ನನ್ ಗಂಡ. ಆ ಒಂದ್ ಹರ್ಯಾ ಕಳ್ಸೇನಿ, ಆ ಎಲ್ಲೇನ್ ಹತಕ ಪರ್ಸ್ಯಾನ್ ಹತಕ ಬಡ್ಡಿ ಇಸ್ಕೊಂಡ್ ಬರೋಗತ್ತೇಳಿ ಎಲ್ಲಿ ಕಾಣವಲ್ಲ. ಬೆಲ್ಲು ಆತ ಕಲ್ಲು ಆತ ಅಂದಂಗ ಆತ್ ನನ್ ಬಾಳೆ. ಎಲ್ಲಿ ಬಡ್ಡಿ ಇಸ್ಕೊಂಡ್ ಬಂದ ದಾರದ ಅಂಗಡ್ಯಾಗ ಕುಡ್ಕೋತ ಕೂತಾನೆ ಆ ಬಾಲ. ಬಾಳ್ ಬರ್ಬಾದ ಗಂಟು ಬಿತ್ತಳವ್ವ ಗಂಡ ನನ್ ಹಣಿಬಾರ್ಕ. ನಾನ ಹೋಗಿ ನೋಡ್ತಾನ ಎಲ್ಲಿ ಕೂತಾನ. ಏ ಶಾರವಕ್ಕ, ಅಲ್ಲಿ ಎಲ್ಲಾರ ನನ್ ಗಂಡ ನೋಡಿ ಅನ? ಒಂದ್ ಹರ್ಯಾಗ ಹೋಗೈತಿ ಅವ್ವ, ಇನ್ನ ಇಟ್ಟೋತಾದ್ರ ಬರುವಾದ ಮನೆಗೆ ಇದ್ದನ ಅಲ್ಲಿ ಎಲ್ಲಿ?
ಮಂಜಾಕ ನನಗೆ ನನ್ನ ಭೇಟಿ ಆಗಿಲ್ವ
ಶಾರವಕ್ಕ, ನಿಮ್ ಓಣ್ಯಾಗ ಎಲ್ಲಿ ಕಾಣಿಲ್ಲ ಅಂದ್ರ ಅವ್ ಹೋಗುದ್ ಮೆಟ್ಟ ಗೊತ್ತೈತಿ ನನಗ. ಅದ ಓಣಿಗೆ ಹೋಗಿರ್ತಾನ ಅವ್, ನೋಡಿ ಬರ್ತಾನ ಗಪ್.
ಮಂಜಾಕ? ನಿಂದ್ರವ, ನಿನ್ ಕಡೆನ ದಗದಿತ್ತು.
ಏನ್ ದಗದ ಯವ್ವ, ನಂದೊಂದ್ ನನಗ್ ಹತ್ತೈತಿ, ನಿಂದೇನ್ ದಗದ?
ಯವ್ವ ಮಂಜಾಕ, ನನಗೊಂದಿಷ್ಟು ರೊಕ್ಕ ಬೇಕಾಗ್ಯಾವ.
ಶಾರಕ ರೊಕ್ಕ ಬೇಕಾಗ್ಯಾವು? ಎಟ್ ಬೇಕ ಈಗ ಯಾಕ?
ಮಂಜಾಕ, ಎಟ್ಟಂದ್ರ ಒಂದ್ ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಬೇಕಾಗ್ಯಾವ.
ಅವ್ವಾ, ಒಂದ್ ಲಕ್ಷದ ಇಪ್ಪತ್ ಸಾವಿರ ಏನ್ ಆಟ ತಿಳಿದೇನು? ಐವತ್ತು ಸಾವಿರ ಹತ್ತು ಸಾವಿರ ಹೋದವ್ರ ಬಡ್ಡಿನು ಕೊಡ್ವಾರು, ಗಂಟು ಕೊಡ್ವಾರು, ನನ್ನ ಮನಿ ಮುಂದೆ ಹಾಯ್ವಾರ. ಅದಕ್ಕಾಗಿ ನಾ ಒಟ್ಟ ಯಾರಿಗಿ ರೊಕ್ಕ ಕೊಡ್ದ ಬಿಟ್ಟನೆವ್ವ. ಈಗ
ಮಂಜಾಕ, ಹಂಗ ಅನ್ಬ್ಯಾಡವ್ವ, ನಾನು ನಿನ್ನ ನಂಬೇನಿ. ನಾನು ನಿಮ್ಮ ಮನಿಗೆ ಹೊಂಟೀನಿ, ಹಾದ್ಯಾಗ ಭೇಟಿ ಆದವ್ವ, ದೇವ್ರ ಭೇಟಿ ಆದಂಗ ಅದ. ನೀ ರೊಕ್ಕ ಕುಡಿದ್ರ ನನ್ನ ಗಂಡ ಬಡದ ಹೊರಗೆ ಹಾಕಾನ, ಹಂಗ ಮಾಡಾಕ್ ಹೋಗ್ಬೇಡವ್ವ. ಇದ ಕೈ ಅಲ್ಲ ಕಾಲ್ ಐತಿವ್ವ, ನಿನ್ನ ಕೈ ಮುಗಿತನ. ನಾನು ಹೆಂಗಾರ ಮಾಡಿ ಕಷ್ಟದಂದಟ ಪಾರ್ ಮಾಡಿವ್ವ.
ಗೊತ್ತೈತಿ ನಿಮ್ದೆಲ್ಲ ನಾಟಕ. ಹದ ಇದ್ದಾಗ ಕೈ ಮುಗಿತೀರಿ, ಕಾಲು ಹಿಡಿತೀರಿ. ಹದ ಮುಗಿತಂದ್ರ ಎದ್ರಾವ್ರ ಅನ್ನಂಗಿಲ್ಲ, ನಮ್ಮ ಮನಿ ಕಡೆ ತಿರುಗಿ ನಿಂತು ಇದಕ್ ಮಾಡಂಗಿಲ್ಲ. ಎಲ್ಲಾ ನಾ ರೊಕ್ಕ ಕೊಡದ್ ಬಿಟ್ಟನೇವ, ನನಗ ಏನ್ ತಿಳಿಬಾರ್ದು ಎಲ್ಲಾ ತಿಳಿದ್ ಹೊಂಟೈತಿ. ನಾ ಒಂದ್ ರೂಪಾಯಿ ಕೊಡಂಗಿಲ್ಲ. ಯಾರ್ ಕಡೆಯಾರ ಇಸ್ಕೊಂಡ ಕಷ್ಟ ಬೈಲ್ ಮಾಡ್ಕೊ ಯವ್ವ ಹೊಕ್ಕನ್ನ.
ಇವ ಹಂಗ ಮಾಡ್ಬೇಡ ಯವ್ವ. ಏನು ಕೈ ಮುಗಿತನ ಕಾಲು ಬೀಳ್ತಾನ ಅಂದ್ರೆ ನಾನು ನೋಡೋವಲ್ಯ. ಒಟ್ಟ ಹೆಂಗಾರ ಮಾಡುವ, ಒಟ್ಟ ಒಟ್ಟ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟು ಬಿಡು. ನೀ ಒಟ್ಟ ನನ್ನ ಮನೆಗೆ ಎಡ್ತಾಕ್ ಬೇಡ, ಬಡ್ಡಿ ಗಂಟ ತಂದು ನಿನ್ ಒಟ್ಟ ಎರಡು ತಿಂಗಳದಾಗ ಕುಲ್ಲ ಮಾಡ್ತಾನೆ ನೀನು.
ಏ ಶಾರವ್ವ, ಏನ್ ಹುಸ್ರಾಟ ಮಾಡ್ತೇನ? ಹಾದ್ಯಾಗ ಬೀದ್ಯಾಗ ನಿಂತ ಲಕ್ಷದ ಮ್ಯಾಲ ರೊಕ್ಕ ಬೇಡಾತಿ. ಆ ಇದು ಯಾವಾರ ಹಾದ್ಯಾಗ ಮುಗಿಸುವಂತ ಯಾವಾರ ಅಲ್ಲ. ಮನಿಗ್ ಬಾ, ನಿನ್ ಮೋತಿ ನೋಡಾಟ್ಲೆ ನನಗೂ ಪಾಪ ಅನ್ಸಾಕತೈತಿ. ಅದಕ್ಕ ಮನಿಗ್ ನಡಿ, ಮಾತಾಡ್ನು ಅಲ್ಲೇ.
ನಡಿಯವ್ವ, ಪುಣ್ಯ ಹತ್ತಲಿ ಪಾಡಾತಿವ್ವ ನನಗೆ ಒಟ್ಟ.
ಇನ್ನ ಬಂದೇ ಇಲ್ಲಿ ನೋಡ್, ಅವ ಎಲ್ಲಿ ಹೋಗ್ಯಾನ ಅನ್ನೋದ್ ನನ್ಗ್ ಗೊತ್ತೈತಿ. ಬಾ, ಇರ್ಲಿ, ಮೊದಲ್ ನಿನ್ ಯಾವಾರ ಬಗ್ಗೆ ಹರಸ್ತಾನ. ಶಾರವ್ವ, ಮಂದಿ ಅಂತ ಮನುಷ್ಯ ನಾ ಅಲ್ಲ. ಕಷ್ಟ ಬಂದೈತಿ ಅಂತ ಹೇಳಿ ನನ್ ಮನಿ ಬಾಗಲ್ತನ ಬಂದೈತಿ. ಹೆಂಗ್ ಓದಿರ್ತಿ ಹಂಗ ಯಾವಾರ ಯಾವಾರ ಬಡ್ಡಿ ತಿಂಗಳ ತಿಂಗಳ ಕರೆಕ್ಟ್ ಬಡ್ಡಿ ಕೊಡ್ಬೇಕು. ಎರಡ್ ತಿಂಗಳ ಮಾತ್ ಮಾಡಿ ಎರಡ್ ತಿಂಗಳ ಅದಿಂದ ಗಂಟು ಕೊಡ್ಬೇಕು. ನಾ ಹೆಂಗತ್ತ ಇಡೀ ಊರಿಗೆ ಗೊತ್ತೈತಿ. ಒಂದ್ ರೂಪಾಯಿ ಬಿಡಕ್ಕೆಲ್ಲ, ಒಂದ್ ರೂಪಾಯಿ ತಿನ್ನಕ್ಕೆಲ್ಲ, ಬಡ್ಡಿ ಮಾತ್ರ ಯಾರ ಮೇಲೆ ಬಿಡಂಗಿಲ್ಲ. ಬಡ್ಡಿ ಅದು ತಪ್ಸೋದ್ ಮಾಡ್ದೆ ಅಂದ್ರ ನಿನ್ನ ಬಾಗಲ್ದಾನ ದನ ಕರ ಎಳ್ಕೊಂಡ್ ಬರಕೆ ಅಂದ್ರ ಬರಕೆ. ಹಾ, ಅವಾಗ ಜಗಳ ತೆಗೀದ ಚಲೋ ಅಲ್ಲ. ಈಗ ಕೂಡಾಗನ ಕೆಟ್ಟ ಕೂಡ್ಬೇಕ. ಏನ್ ಹೇಳ್ತಾನ?
ಅಯ್ಯ, ನಿನ್ನ ಹೆಸರು ನನಗೆ ಗೊತ್ತಿಲ್ಲನ? ಎಲ್ಲಾರು ಬಾಯಾಗ ಮಂಜಾಕ ಮಂಜಾಕ ಆತ್ ನೋಡು. ಮತ್ತ ಕಷ್ಟ ಬಂದಾಗ ಅವ್ರ ಕೈ ಹಿಡಿತಿ ಅತ್ತ ಭಾಳ ನೆನಸ್ತೈತಿ ಅವ್ವ ನಿನ್ನ ಮಂದಿ ಊರಾಗ. ನನಗೂ ಒಟ್ಟ ಕೊಟ್ಟ ಸಹಾಯ ಮಾಡಿವ್ವ. ನಿಂದ ಎರಡು ತಿಂಗಳದಾಗ ಬಡ್ಡಿ ಗಂಟ ಎಲ್ಲ ಚುಕ್ತಾ ಮಾಡಿ ಹೋಗ್ತಾನೆ.
ಶಾರವ್ವ, ರೊಕ್ಕ ಕೊಡ್ತಾನ ಇಲ್ಲ ನಂಗಿಲ್ಲ, ಆದ್ರ ಬೆನ್ನತ್ತಿ ನಿನ್ನ ಗಂಡನು ಕರ್ಕೊಂಡ್ ಬಂದಿಲ್ಲ. ಒಂದ್ ಲಕ್ಷದ ಇಪ್ಪತ್ ಸಾವಿರ ಬೇಡ್ತಿ. ಆ ನಾಳೆ ಯಾರನ್ನ ಹಿಡಿಲ್ನ? ನಿನಗ ರೊಕ್ಕನ ಬೇಕಂತಂದ್ರ ಕೊಳ್ಳಾನು ಎರಡು ಜೋಡ್ನ ನನಗ್ ಕೊಡ, ರೊಕ್ಕ ಒಯ್. ರೊಕ್ಕ ತಂದು ಕೊಟ್ಟೆ ಅಂದ್ರ ನಿನ್ನ ಜೋಡ್ನ ನಿನಗ್ ಕೊಡ್ತಾನ. ಇದಕ್ಕೇನತ್ತೀನಿ? ಆ
ಮಂಜಾಕ, ನನ್ನ ಮ್ಯಾಲ ವಿಶ್ವಾಸ ಇಲ್ಲನ? ಗಂಡನ ತುಡ್ಗಿಲೇನ ಮನ್ಯಾಗಿನ ರೊಕ್ಕ ಓದ್ ಕೇಸಿಂದ ಇವನ್ ಮಾಡಿಸ್ಕೊಂಡೇನಿ. ನನ್ನ ಮ್ಯಾಲ ನಿನಗೆ ವಿಶ್ವಾಸ ಇಲ್ಲನ? ನಾ ಒಟ್ಟ ತೆಪ್ಸಂಗಿಲ್ಲವ್ವ. ಬಡ್ಡಿ ಗಂಟ ಎಲ್ಲ ತಂದು ನಿನ್ ಕೊಟ್ಟು ಕರೆಯಾಗಿ ಹೋಗ್ಕನ. ಆತಿಲ್ಲ ನಂಬ, ನಾನು ನಿನ್ನ ಮ್ಯಾಲ ವಿಶ್ವಾಸ ಇಟ್ಟು ಬಂದ ನಿಲ್ ತಕ.
ಯಾರವ, ನೀ ಮಾತಾಡ್ದ ತಿಳಿತೈತ್ ನನಗೂ. ನಂಬಿಕೆ ವಿಶ್ವಾಸ ಉಣ್ಣಾಕ ತಿನ್ನಾಕ ಅಟ್ಟ. ಇದ ಯಾವಾರ ದೊಡ್ಡ ವ್ಯವಹಾರ ಆಕತಿ. ನಿನ್ ಮ್ಯಾಲ ನನಗ ನಂಬಿಕಿಲ್ಲ, ವಿಶ್ವಾಸನೂ ಇಲ್ಲ. ರೊಕ್ಕ ಬೇಕಂದಿ ಎಡ್ಡು ಜೋಡ್ನ ನನ್ನ ಹತ್ರ ಕೀಡ, ರೊಕ್ಕ ಒಯ್ಯ. ರೊಕ್ಕ ತಂದು ಕೊಟ್ಟ ಮರ್ದಿವ್ಸ ನಿನ್ನ ಜೋಡ್ನ ನೀ ತಗೊಂಡ್ ಹೋಗ. ಅಟ್ ವಿಶ್ವಾಸ ಇರ್ಲಿಕ್ಕ ಹೋಗಿಬಿಡ್, ಯಾರ ಕಡೆ ಇಸ್ಕೋತಿ ಇಸ್ಕೋ ಹೋಗ. ನನ್ನ ಕೈಲೇನ್ ಆಗುದಿಲ್ಲ ನೋಡ. ಹಾ
ಆತಳವ, ಗೊಬ್ಬರಕ್ಕೂ ಕೊಳೆ ಬಿದ್ದಾವು, ಮತ್ ನಮ್ಗೊಟ್ಟು ಹೊರಗೆ ದೇನೆ ಐತಿ, ಕೊಡ್ತನು. ಇವ್ತರ ಜೋಡ್ನ ತೆಗದ ಕೊಡಿವ ರೊಕ್ಕ.
ತಾತ
ಹಿಡಿ.
ಒಂದೊಂದ್ ತಲೆಯು ಇದ್ದಿರ್ಬೇಕ ಇವ.
ಹೆಚ್ಚದ ಇವ ತಲಿ ಮ್ಯಾಲ ಒಂದ್ ಐದು ಗುಂಜ್ ಅದಾವ ಮತ್ತ.
ಹಾ ಆತಗ ತರ್ತನ್ ರೊಕ್ಕ, ಕುಂದ್ರ.
ಕುಂಡ್ರತನ್ ಹೋಗಿ ಅಲ್ಲದ್ ಬರೋ ಬಾಳ ಹೊತ್ತಾತ್ ಬಂದ್.
ನೋಡಿಲಿ, ಇದೊಂದ್ ನೆನಪಿಟ್ಕೋ. ನೋಡಿಲಿ, ಎರಡ್ ತಿಂಗಳದಾಗ ರೊಕ್ಕ ತಂದ್ ಕೊಟ್ಟಿ ನಿನ್ನ ಬಂಗಾರ ನಿನ್ನ ಮನಿಗ್ ಬರ್ತೈತಿ. ಮತ್ ಎರಡ್ ತಿಂಗಳ ದಾಟ್ತಂದ್ರ ಬಂಗಾರ ಮುಣಗ್ ಗಂಟ ಹೇಳ್ತಾನ. ಬಾ, ಕೊಡ್ತಾನ ರೊಕ್ಕ, ಒಳಗ್ ನಡಿ ಬಾ. ಶಾರವ, ಎರಡ್ ತಿಂಗಳ ಒಳಗ ರೊಕ್ಕ ಬರ್ಬೇಕಂದ್ರ ಬರ್ಬೇಕ. ಒಯ್ವಾಗಿನ ಹದ ಕೊಡುವಾಗಿರಂಗಿಲ್ಲ, ನೆನಪಿಟ್ಕೋ. ಹೋಗ ಬಿಡ್ಕಿ ಹೋಗ. ನಾ ಇಟ್ಟು ಸಾವ್ಕಾರ್ತಿ ಅದ ಬಡ್ಡಿ ಆಡ್ತನಂದ್ರು ಇಟ್ಟು ಬಂಗಾರ ನಾ ಹಾಕೊಂಡಿಲ್ಲ. ನನಕ ಹೆಚ್ಚು ಬಂಗಾರ ಹಾಕೊಂಡ್ ಮೆರವಣಿಗೆ ಮಾಡಾತ್ಯಾಳ ಊರ್ ಬಿಡಿಕಿ. ಹೆಂಗಾರ ಮಾಡಿ ಆ ಬಂಗಾರ ನಾ ಇಸ್ಕೋಲಿ ಅಂತ ನನ್ನ ಮನ್ಸಿನ್ಯಾಗ ಅನ್ಕೊಳಕತ್ತೀನಿ. ಇಂದ ತಾನ ಬಾದ ನೋಡು ಬಿದ್ದಾಡಿ ಊರ್ ಬಿದ್ದಾಡಿ. ಇನ್ನ ಕಂಡೇನಿ ಬಂಗಾರ ಇನ್ನ ಹಾಕೊಂಡ್ ಮೆರ್ದಾಡಕ್ಕೆ. ಈ ಬಂಗಾರ ಮುಣಗ್ ಗಂಟ ಆತತ್ತ ತಿಳ್ಕೊ. ಬಡ್ಡಿಗೆ ಬಡ್ಡಿ ಹಚ್ಚಿ, ಮಾ ಬಡ್ಡಿ ಹಚ್ಚಿ, ಚಕ್ಕರ್ ಬಡ್ಡಿ ಹಚ್ಚಿ ಈ ಬಂಗಾರ ನನ್ನ ವಶನ ಮಾಡ್ಕೋತಾನ. ಈಕ ಯಾರ ಬಡ್ಡಿ ಆಡು ಮಂಜಾಕ ಅದಾಳಿಕಿ ಮಂಜಾಕ.